ಆಲ್ಮೋಸ್ಟ್ ಒಂದು 2-3 ಮಂತ್ಸ್ ಆಗ್ತಾ ಬಂದಿತ್ತು ಸರ್. ರಾತ್ರಿ ಆದರೆ ನಿದ್ದೆನೇ ಬರ್ತಿರ್ಲಿಲ್ಲ. ನಾನು ಬೇಗ ಮಲ್ಕೋಬೇಕಂತ 8 ಗಂಟೆಗೆ ಮಲ್ಕೋತಿದ್ದೆ, ಆದರೂ ನಿದ್ದೆ ಬರೋದು 3-4 ಗಂಟೆ ಆಗ್ಬಿಡ್ತಿತ್ತು. ನಾನು ತುಂಬ ಟ್ರೈ ಮಾಡಿದೆ, ನಿದ್ದೆ ಮಾತ್ರೆ ತೊಗೊಂಡೆ. ಒಂದಿನ ಅಂತೂ ಹಾರ್ಪಿಕ್ ಕುಡಿಯೋಕೆ ಹೋಗಿದ್ದೆ. ಆಮೇಲೆ ನಮ್ಮಮ್ಮ ನನಗೆ ಸರಿಯಾಗಿ ಹೊಡೆದ್ರು, ಹಾರ್ಪಿಕ್ಕೆಲ್ಲ ಕುಡಿಬಾರ್ದು, ಹಾರ್ಪಿಕ್ ಖಾಲಿ ಆಗತ್ತೆ ಅಂತ ಬೈದರು. ಅದ್ರ ನಂತರ ನಾನು ಸುಮಾರು ಡಾಕ್ಟ್ರಿಗೆಲ್ಲ ತೋರಿಸ್ದೆ, ತಹಶೀಲ್ದಾರ್ ಆಫೀಸಿಗೆಲ್ಲ ಹೋಗಿ ಬಂದೆ. ಎಲ್ಲೋದ್ರೂ ನನಗೆ ಇದಕ್ಕೆ ಸೊಲ್ಯೂಷನ್ನೇ ಸಿಗ್ತಾ ಇರಲಿಲ್ಲ. ನನಗಂತೂ ಏನು ಮಾಡ್ಬೇಕಂತಲೇ ಗೊತ್ತಾಗ್ತಿರ್ಲಿಲ್ಲ ಸರ್. ಆಮೇಲೆ ಒಂದಿನ ಓದಬೇಕು ಅಂತ ಹಿಂಗೆ ಬುಕ್ ಓಪನ್ ಮಾಡಿದೆ, ನೀವು ನಂಬಲ್ಲ, ವಿತಿನ್ ಅ ಸೆಕೆಂಡ್ ನಿದ್ದೆ ಬಂದ್ಬಿಡ್ತು. ಅದ್ರ ನಂತರ ನಾನು ಡೈಲಿ ಹಿಂಗೆ ಮಾಡ್ತೀನಿ, ರಾತ್ರಿ ಮಲ್ಕೊಳ್ಳೋವಾಗ ಹಿಂಗೆ ಬುಕ್ ಓಪನ್ ಮಾಡ್ತೀನಿ, ನಿದ್ದೆ ಬಂದ್ಬಿಡುತ್ತೆ. ಈ ಹ್ಯಾಕ್ ಮಾತ್ರ ನನ್ನ ಲೈಫನ್ನೇ ಚೇಂಜ್ ಮಾಡ್ತು ಸರ್. ಈ ಟ್ರಿಕ್ 100% ವರ್ಕ್ ಆಗುತ್ತೆ, ನಾನು ಗ್ಯಾರಂಟಿ ಕೊಡ್ತೀನಿ. ನಾನೊಬ್ಬನೇ ಅಲ್ಲ, ನಂತರ ತುಂಬ ಜನ ಇದ್ದಾರೆ, ನಿಮ್ಮ ಫ್ರೆಂಡ್ಸು ಇರ್ಬೋದು, ರಾತ್ರಿ ನಿದ್ದೆ ಬರದೆ ಮಧ್ಯರಾತ್ರಿ ತನಕ ಎಚ್ಚರ ಇರೋರು, ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ, ತುಂಬಾ ಹೆಲ್ಪ್ ಆಗುತ್ತೆ. ಏನಿಲ್ಲ ಸರ್, ಸಿಂಪಲ್. ಮಲ್ಗೋಕ್ಕೂ ಮೊದಲು ಹಿಂಗೊಂದು ಬುಕ್ ತಗೊಳ್ಳಿ, ಹಿಂಗೆ ಓದೋಕೆ ಸ್ಟಾರ್ಟ್ ಮಾಡಿ.